ನಾವು ಆ ಕಡೆ ನೋಡ್ಬಿಟ್ರೆ ರೈತರ ಜಮೀನುಗಳಿಗೆ ಹೋಗ್ಬಿಟ್ಟು ಎಲ್ಲ ಕೆಂಪಗೆ ಹಣ್ಣು. ಇವತ್ತು ಏನ್ ಮಳೆ ಏನಾದ್ರು ಬಿದ್ದುಬಿಟ್ರೆ ಟೋಟಲ್ ಆಗಿ ಲಾಸ್ ಆಗ್ತಾರೆ ರೈತರು, ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಟೇಜ್ ಬಂದೇ ಬರುತ್ತೆ.
ಮೇಡಮ್, ಈ ಕಡೆ ಈ ಕಡೆ ಈ ಕಡೆ.
ಆದ್ರಿಂದ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ನಾವಿಬ್ರು ತತ್ಕ್ಷಣ ಈ ಒಂದು ಮಾವು ಬೆಲೆ ಬೆಲೆಗಾರರಿಗೆ ನ್ಯಾಯವನ್ನು ನ್ಯಾಯವನ್ನು ಕೊಡಬೇಕು. ತತ್ಕ್ಷಣ ಏನು ಆಂಧ್ರ ಪಕ್ಕದ ರಾಜ್ಯದಲ್ಲಿ ಆಂಧ್ರ ಪ್ರದೇಶದಲ್ಲಿ ಘೋಷಣೆ ಮಾಡಿದ್ದಾರೆ, ಆ ಒಂದು ಅದಕ್ಕೆ ಸರಿಸಮಾನವಾಗಿ ಇವತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ಕೂಡ ನನಗೆ ಒಂದು ಹದಿನೈದು ಸಾವಿರ ರೂಪಾಯಿ ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ನಾವಿಬ್ಬರು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ.
ನಮಸ್ತೆ ಮೇಡಮ್. ನಾನು ತೋತಾಪುರಿ ಪ್ಯಾನ್ ಮಾಡೋದು ಅದಲ್ಲ ಗೊತ್ತಿಲ್ಲ, ಹುಳ ಜಾಸ್ತಿ ಆಗಿದೆ.
ಇನ್ನೇನು ಮಳೆ ಬಿದ್ದು ಬಿಟ್ರೆ ಟೋಟಲ್ ಆಗಿ ಇವತ್ತು ಎಲ್ಲ ಕೆಂಪಗಾಗೋಗ್ಬಿಟ್ಟಿದೆ ಮಾವಿನಕಾಯಿ ಬಿದ್ದು ಬಿಡುತ್ತೆ. ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಒಂದು ಸ್ಟೇಜ್ ಬರುತ್ತೆ ಇವತ್ತು. ಇವತ್ತು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ನಂದಿ ಹಿಲ್ಸ್ ಅಲ್ಲಿ ಇಟ್ಕೊಂಡಿದ್ದಾರೆ. ನಂದಿ ನಂದಿ ಬೆಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ ಸರ್ಕಾರವನ್ನ ನಾವು ಒತ್ತಾಯ ಪಡ್ತೇವೆ ಮತ್ತೆ ಮಾಡ್ತೇವೆ. ತತ್ಕ್ಷಣ ಈ ಒಂದು ಬೆಂಬಲ ಬೆಲೆ ಯಾವ ರೀತಿ ಇವತ್ತು ಪಕ್ಕದ ರಾಜ್ಯ ಆಂಧ್ರದಲ್ಲಿ ಘೋಷಣೆ ಮಾಡಿದ್ದಾರೆ, ಅದೇ ಮಾದರಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಘೋಷಣೆ ಮಾಡಬೇಕು, ತತ್ಕ್ಷಣ ಘೋಷಣೆ ಮಾಡಬೇಕು. ಮೊದಲು ಕೂಡ ನೋಡಿ ನೋಡಿದ್ದೇವೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಒಂದು ತೀರ್ಮಾನವನ್ನ ಟೊಮೆಟೊ ಬೆಂಬಲ ಬೆಲೆ ಆಗಲಿ ಅಥವಾ ಮಾವಿನ ಬೆಲೆ ಬೆಂಬಲ ಬೆಲೆ ಆಗಲಿ ಎರಡಕ್ಕೂ ಅವರು ಸಂಕಷ್ಟಕ್ಕೆ ಜನರಿಗೆ ಸ್ಪಂದಿಸಿ ರೈತರಿಗೆ ಸ್ಪಂದಿಸಿದ್ದಾರೆ. ಅದೇ ರೀತಿ ಇವತ್ತು ಜನ ಸರ್ಕಾರವನ್ನು ನಾವು ಒಂದು ತಿಂಗಳಿಂದ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಅನೇಕ ಸಂದರ್ಭಗಳಲ್ಲಿ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇನೆ, ಮಂತ್ರಿಗಳನ್ನು ಭೇಟಿ ಮಾಡಿ ಮಾಡಿದ್ದೇವೆ ಮಾಡಿ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿ ಭೇಟಿ ಮಾಡಿದ್ದೇವೆ. ಯಾರು ಕೂಡ ಸ್ಪಂದಿಸಲಿಲ್ಲ. ಬಹುಶಃ ಇವತ್ತು ನಾಳೆ ಏನ್ ತೀರ್ಮಾನಗಳು ತಗೊಳ್ದಿದ್ರೆ ಎರಡು ಜಿಲ್ಲೆಗಳನ್ನು ಕೂಡ ಬಂದ್ ಮಾಡಿಸೋದಕ್ಕೆ ನಾವು ತತ್ಕ್ಷಣ ಕಾರ್ಯಕ್ರಮ ರೂಪಿಸ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಖ್ಯನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.